Audio Jungle.
Hukkeri ತಾಲೂಕಿನ ಮತ್ತಿವಡೆ ಗ್ರಾಮದಲ್ಲಿ ಮಳೆಗಾಳಿಗೆ ಆರ್ ಸಿ ಸಿಯಿಂದ ಕಟ್ಟಿಸಿದಂಥ ಸ್ವಾಗತ ಕಮಾನವು ನಿನ್ನೆ ಕುಸಿದು ಬಿದ್ದಿರುತ್ತದೆ. ಈ ಆರ್ ಸಿ ಸಿನಿಂದ ಕಟ್ಟಿಸಿದಂಥ ಪ್ರವೇಶದ್ವಾರವು ಕೈಲಾಸವಾಸಿ ಬಾಹುಸಾಹೇಬ್ ಅಂತೂ ಪಾಟೀಲ್ ಪ್ರವೇಶದ್ವಾರ ಅಂತ ಮಹಾದೇವ್ ಪಾಟೀಲ್ ಇವರು ಸ್ವಂತ ಖರ್ಚಿನಿಂದ ದೇಣಿಗೆಯಾಗಿ ಈ ಮಹಾದ್ವಾರವನ್ನು ಕಟ್ಟಿಸಿದ್ದರು. ಸುತ್ತಮುತ್ತ ಮತ್ತು ಅಡ್ಡತಿಡ್ಡವಾಗಿ ಗಾಳಿ ಬೀಸಿದ್ದರಿಂದ ಈ ಕಮಾನು ಕುಸಿದು ಬಿದ್ದಿರುತ್ತದೆ. ಇದು ಇದು ಹಿಟ್ನಿ ಮತ್ತಿವಡೆ ಹೊಯ ಬೈರಾಪುರ್ನಿಂದ ಗಡಿಂಗ್ಲಸ್ಗೆ ಹೋಗುವಂಥ ರಸ್ತೆ ಇರು ಇದು ಮುಖ್ಯವಾಗಿರುತ್ತದೆ. ಈ ರಸ್ತೆಯಲ್ಲಿ ವಾಹನಗಳು ಬಹಳ ಸಂಖ್ಯೆಯಲ್ಲಿ ಚಲಾಯಿಸು ನಡೀತಾ ಇವೆ. ಆದರೆ ನಿನ್ನೆ ಮಳೆಗಾಳಿಯ ಸಮಯದಲ್ಲಿ ಈ ಕಮಾನು ಕುಸಿದು ಬಿದ್ದಿರುತ್ತದೆ. ಯಾವುದೇ ಪ್ರಾಣ ಹಾನಿ ಅಥವಾ ಜಖಂ ಹಾನಿ ಅಥವಾ ವಾಹನಗಳು ಇಲ್ಲಿ ನಿಲ್ಲುವುದರಿಂದ ಅವರ ನಶೀಬದಿಂದ ಯಾರಿಗೆ ಏನು ಆಗಿರುವುದಿಲ್ಲ. ಮತ್ತಿವಡೆ ಗ್ರಾಮದಲ್ಲಿ ಇದು ಒಂದು ಶೋಭೆ ತರುವಂಥ ಕಮಾನು ಇತ್ತು. ಆದರೆ ಮಹಾವಿದ್ಯ ಇದು ವಿದ್ಯಾಲಯ ಪ್ರೌಢಶಾಲೆ ಹತ್ತಿರ ಇರುವಂಥ ಪ್ರವೇಶದ್ವಾರವು ಕುಸಿಯುವುದರಿಂದ ಮತ್ತಿವಡೆ ಗ್ರಾಮಕ್ಕೆ ಬಹಳ ಆಘಾತ ಉಂಟು ಮಾಡಿರುತ್ತದೆ. ಮಹಾದೇವ್ ಪಾಟೀಲ್ ಇವರು ಸ್ವಂತ ಖರ್ಚಿನಿಂದ ಕಟ್ಟಿದ ಕಟ್ಟಿಸಿದಂಥ ಈ ಮಹಾದ್ವಾರವು ಮಳೆಗಾಳಿಯಿಂದ ಕುಸಿದು ಬಿದ್ದಿರುತ್ತದೆ. ಮತ್ತೆ ನಿರ್ಮಾಣ ಮಾಡಬೇಕು ಅಂತ ಗ್ರಾಮಸ್ಥರ ಒಂದು ಆಶಯವಾಗಿರುತ್ತದೆ. ಬಹಳ ನುಕ್ಸಾನ ಆಗಿರುತ್ತದೆ. ಇದು ಆರ್ ಸಿ ಸಿ ಇಂದ ಕಟ್ಟಿಸಿದಂಥ ಪ್ರವೇಶದ್ವಾರ ಕುಸಿದು ಬಿದ್ದಿರುತ್ತದೆ. TEJ PRABHU NEWS, Mattiwade.